ಗೌರಿ ಶಂಕರ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದು
ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಶಂಕರ ಕೋಳಿ ಚುರುಮುರಿ ಒಂದು ಗೇಟ್ ಹತ್ರ ಬಂದಾಗ ಅಲ್ಲಿರೋ ಗೇಟ್ ವಾಚ್ ಮ್ಯಾನ್ ಒಂದಾದ್ಮೇಲೆ ಒಂದು ಸಿಗರೇಟ್ ಅನ್ನ ಸೇದ್ತಾನೇ ಇರ್ತಾನೆ. ಅದನ್ನ ನೋಡ್ಕೊಂಡು ಶಂಕರ, ಏಯ್ ನಾನು ಆವಾಗಿಂದ ನೋಡ್ತಾನೇ ಇದ್ದೀನಿ, ಒಂದಾದ್ಮೇಲೆ ಒಂದು ಸಿಗರೇಟ್ ಸೇದ್ತಾನೇ ಇದೀಯಾ, ಚಿಕ್ಕ ಮಕ್ಕಳು ಓಡಾಡೋ ಜಾಗ ಇದು, ಬಿಸಾಕ್ ಅದನ್ನ ಸುಮ್ನೆ ಅಂತ ಶಂಕರ ರೇಗ್ತಾನೆ. ಆಗ ವಾಚ್ಮ್ಯಾನ್ ಆ ಮಾತಿಗೆ ತಲೆನೇ ಕೆಡಿಸ್ಕೊಳ್ಳದೆ ಮತ್ತೆ ಮತ್ತೆ ಹೊಗೆ ಬಿಡಕ್ಕೆ ಶುರು ಮಾಡ್ತಾನೆ. ಅದನ್ನ ನೋಡ್ಕೊಂಡು ಚುರುಮುರಿ, ಏಯ್ ಹೆಂಗಿದೆ ಮೈಗೆ, ನಿನಗೆ ಹೇಳ್ತಾ ಇರೋದು, ಇದನ್ನ ತೆಗೆದು ಬಿಸಾಕ್ತೀಯಾ ಇಲ್ಲ ಅಂದ್ರೆ ಅಂತ ಚುರ್ಮುರಿ ಹೇಳ್ದಾಗ, ಇಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ, ಏನಯ್ಯ ಮಾಡ್ತೀಯಾ, ನನ್ ಸಿಗರೇಟು ನನ್ ಕೈಯಾಗೈತೆ, ನನ್ಗಿಷ್ಟ ಬಂದಂಗೆ ಸೇದ್ತೀನಿ, ಅದನ್ನ ಕೇಳೋದಕ್ಕೆ ನೀನ್ ಯಾರಯ್ಯ, ಡಾನ್ಸ್ ಕ್ಲಾಸಿಗೆ ಬಂದ್ವಾ ಹೋದ್ವಾ ಡಾನ್ಸ್ ಮಾಡಿದ್ವಾ ಅಷ್ಟರಲ್ಲೇ ಇರ್ಬೇಕು, ಅದನ್ ಬಿಟ್ಟು ಪಾಠ ಗಿಟ ಮಾಡಕ್ಕೆಲ್ಲ ಬರ್ಬಾರ್ದು, ಪಾಠ ಮಾಡಕ್ಕಿದು ಸ್ಕೂಲು ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ದಮ್ ಹೊಡಿಯಕ್ಕೆ ಶುರು ಮಾಡ್ತಾನೆ ಆ ವಾಚ್ಮನ್. ಆಗ ಶಂಕರ ಕೋಪ ಮಾಡ್ಕೊಂಡು, ಬಡ್ಡಿ ಐದ್ನೇ ನಿನ್ ಒಳ್ಳೇದಕ್ಕೆ ಹೇಳಿದ್ರೆ ನನ್ಗೆ ಎದುರು ಮಾತಾಡ್ತೀಯ ಅಂತ ವಾಚ್ಮ್ಯಾನ್ ಕೆನ್ನೆಗೆ ರಪ್ ಅಂತ ಒಂದು ಬಾರಿಸ್ತಾನೆ. ನಂತರ ಬಿಸಾಕ್ಲಾ ಬಿಸಾಕು ಅಂತ ಮತ್ತೆ ಶಂಕರ ರೇಗ್ದಾಗ ಭಯದಲ್ಲೇ ವಾಚ್ಮ್ಯಾನ್ ಸಿಗರೇಟ್ ಅನ್ನ ಬಿಸಾಕ್ತಾನೆ. ಇನ್ನೊಂದ್ ಕಿತ ಸಣ್ಣ ಐಕ್ಳು ಓಡಾಡೋ ಜಾಗದಲ್ಲಿ ಸಿಗರೇಟ್ ಮುಟ್ಬೇಕು, ತುಂಡು ತುಂಡಾಗಿ ಕತ್ರಸಾಕ್ಬಿಡ್ತೀನಿ ನಡೀರ್ಲಾ ಅಂತ ಹೇಳ್ಬಿಟ್ಟು ಅವ್ರು ಮೂರು ಜನ ಡಾನ್ಸ್ ಕ್ಲಾಸ್ ಒಳಗಡೆ ಬರ್ತಾರೆ. ಈ ಕಡೆ ಅವ್ರು ಹೋಗ್ತಿದ್ದಂತೆ ವಾಚ್ಮ್ಯಾನ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿ ನಿಂತ್ಕೊಂಡಿರುವಾಗ ಅಲ್ಲಿ ಚಿಕ್ಕ ಮಕ್ಕಳು ಸ್ವಲ್ಪ ಜನ ಬಂದ್ಬಿಟ್ಟು ವಾಚ್ಮ್ಯಾನ್ ಅನ್ನ ನೋಡ್ಕೊಂಡು ಜೋರಾಗಿ ನಗಕ್ಕೆ ಶುರು ಮಾಡ್ತಾರೆ. ಅದನ್ನ ನೋಡ್ಕೊಂಡು, ಏಯ್ ಯಾಕ್ರೋ ನಗ್ತಿದ್ದೀರಾ, ಹೇಗಿದೆ ಮೈಗೆ ಅಂತ ವಾಚ್ಮ್ಯಾನ್ ಕೇಳ್ತಾನೆ. ಸಮಾಧಾನ ಸಮಾಧಾನ, ನಮ್ಮ ಹತ್ರ ರೋಪ್ ಆಗಿದ್ರೆ ಏನ್ ಪ್ರಯೋಜನ, ಆ ವಣ್ಣ ಯಾರಂತ ಗೊತ್ತಾ ನಿಮ್ಗೆ, ನೋಡಕ್ ಒಳ್ಳೆ ಸೂಪರ್ ಮ್ಯಾನ್ ತರ ಅವ್ರೆ, ಅವ್ರ ಹತ್ರ ಹೋಗ್ಬಿಟ್ಟು ನೀನ್ ಡೈಲಾಗ್ ಹೊಡೆದ್ರೆ ಅವ್ರು ನಿನ್ನ ಸುಮ್ನೆ ಬಿಡ್ತಾರಾ ಅಂತ ಒಬ್ಬ ಹುಡ್ಗ ಹೇಳಿದ್ರೆ, ಇನ್ನೊಬ್ಬ ಹುಡ್ಗ ಅವ್ರು ಭೂವಿ ಜೊತೆಗೆ ಡಾನ್ಸ್ ಮಾಡ್ತಾರೆ ನಿನ್ ಗೊತ್ತಾ ಅಂತ ಕೇಳ್ತಾನೆ. ಹೌದು, ಆ ಭುವಿ ಕಪ್ಪು ಗೆಲ್ತೀನಿ ಅಂತ ಚಾಲೆಂಜ್ ಮಾಡವಳೆ, ಸೆಕ್ಯೂರಿಟಿ ಬನ್ನಿ ಅವ್ರು ಡಾನ್ಸ್ ನೋಡಿ ಅಂತ ಅಲ್ಲಿರೋ ಮಕ್ಕಳು ಒಬ್ಬೊಬ್ರು ಒಂದೊಂದ್ ಮಾತಾಡಕ್ಕೆ ಶುರು ಮಾಡ್ತಾರೆ. ಆಗ ವಾಚ್ಮ್ಯಾನ್ ಡಾನ್ಸ್ ಮಾಡ್ತಾನ ಅವನು, ಡಾನ್ಸು ಬರ್ತೀನಿ ಬರ್ತೀನಿ, ಆದ್ರೆ ಡಾನ್ಸ್ ನೋಡಕ್ ಅಲ್ಲ, ಅವ್ನ್ ಡಾನ್ಸ್ ನ ಹಾಳ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೆನ್ನೆ ಮುಟ್ಕೊಂಡು ಶಂಕರ ಹೋಗಿರೋ ಕಡೆನೆ ನೋಡ್ತಾ ಇರ್ತಾನೆ ವಾಚ್ಮ್ಯಾನ್. ಇನ್ನೊಂದ್ ಕಡೆ ಮಕ್ಕಳೆಲ್ಲ ಥಮ್ಸ್ ಅಪ್ ಮಾಡಕ್ಕೆ ಶುರು ಮಾಡ್ತಾರೆ. ಇನ್ನೊಂದ್ ಕಡೆ ಸ್ಟೇಜ್ ಕೆಳಗಡೆ ಗೌರಿ ಮತ್ತೆ ವಿಜಿ ಎಲ್ಲ ಕುತ್ಕೊಂಡಿರ್ತಾರೆ. ಆಗ ಗೌರಿ, ಅಕ್ಕ ಗೌರಿ ಫ್ರೆಂಡ್ ಭುವಿ ಫ್ರೆಂಡ್ ಯಾರು, ಅದು ಡಾನ್ಸ್ ಕಾಂಪಿಟೇಷನ್ ಅಲ್ಲಿ ಅವಳ ಜೊತೆಗೆ ಡಾನ್ಸ್ ಮಾಡುವಷ್ಟು ಕ್ಲೋಸ್ ಆಗಿರೋರು, ಅದ್ ಯಾರು ಅಂತ ನಾನು ನೋಡ್ಲೇಬೇಕು ಅಕ್ಕ ಅಂತ ಗೌರಿ ಹೇಳಿದಾಗ ಈ ಕಡೆ ವಿಜಿಗೆ ತುಂಬಾನೇ ಭಯ ಶುರು ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಸ್ಟೇಜಿಗೆ ಟೀಚರ್ಸ್ ಬಂದ್ಬಿಟ್ಟು ಈಗ ಕಾರ್ಯಕ್ರಮ ಶುರು ಮಾಡೋ ಟೈಮ್ ಬಂದೇ ಬಿಟ್ಟಿದೆ, ಈಗ ಫಸ್ಟ್ ಕಂಟೆಸ್ಟೆಂಟ್ ನ ಸ್ಟೇಜಿಗೆ welcome ಮಾಡೋ ಸಮಯ, ಇನ್ನು ಸೂರ್ಯ ಮತ್ತೆ Tej please welcome stage on the stage ಅಂತ ಟೀಚರ್ಸ್ ಹೇಳ್ತಾರೆ. ಆಗ ಒಂದು ತಂದೆ ಮಗ ಅನ್ಸುತ್ತೆ, ಅವ್ರು ಬಂದು ಸ್ಟೇಜ್ ಮೇಲೆ ಡಾನ್ಸ್ ಮಾಡ್ತಾರೆ, ಸೂಪರ್ ಆಗಿರುತ್ತೆ. ಹಾಗೆ ಇನ್ನೊಂದು ತಂದೆ ಮಗಳು ಕೂಡ ಡಾನ್ಸ್ ಮಾಡ್ತಾರೆ, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೊಂದ್ ಕಡೆ ಗಂಗಾ ಅಳ್ತಾ ಇರುವಾಗ ಅಲ್ಲಿಗೆ ಸುನಂದ ಬಂದ್ಬಿಟ್ಟು, ಅಳ್ಬೇಡ ಗಂಗಾ, ನಮ್ ಶಂಕರ ಏನು ಸುಮ್ ಸುಮ್ನೆ ಹೋಗೋನಲ್ಲ, ಏನೋ ಕೆಲಸ ಇದೆ ಅನ್ಸುತ್ತೆ, ಅದಕ್ಕೆ ಹೋಗವ್ನೆ ಅಂತ ಸುನಂದ ಹೇಳ್ತಾಳೆ. ಆದ್ರೂ ಗಂಗಾ ಅಳ್ತಾನೆ ಇರ್ತಾಳೆ. ಆಗ ಪಾರ್ವತಿ ಕೂಡ ಅಲ್ಲಿಗೆ ಬರ್ತಾಳೆ. ಗಂಗಾ ಅಳ್ತಾನೆ ಇರೋದ್ ನೋಡ್ಕೊಂಡು, ಅಲ್ಲ ಅಷ್ಟಕ್ಕೆ ನೀನ್ ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ, ಇವಾಗ ಹೋಗಿಲ್ಲ ಅಂದ್ರೆ ಏನಾಯ್ತು, ಇನ್ನೊಂದ್ ಕಿತ ಹೋದ್ರಾಯ್ತು ಅಂತ ಸುನಂದ ಕೇಳ್ತಾಳೆ. ಆಗ ಪಾರ್ವತಿ, ಈ ಪಾಟಿ ನೊಂದ್ಕೊಂತಿದ್ಯಾ ಅಂತ ಕೇಳಿದ್ರೆ ಏನೇ ಅರ್ಥ ಸುನಂದ, ಅಲ್ಲ ಅಂತ ಯಾವ ತಲೆ ಹೋಗೋ ಕ್ಯಾಮೆ ಐತೆ ಅಂತ ಅಂತ ಹರಿಬಿರಿ ಮಾಡ್ಕೊಂಡು ಹೋಗ್ಬಿಟ್ಟ ಅವನು. ಇಷ್ಟೊಂದು ಆರಾಮಾಗಿ ಓಡಾಡ್ಕೊಂಡು ಇರೋದಕ್ಕೆ ಕಾರಣ ಯಾರು? ಈ ಗಂಗಾನೇ ಅಲ್ವೇ? ಅಷ್ಟು ವರ್ಷ ಜೈಲ್ ಶಿಕ್ಷೆ ಆಗಿತ್ತು, ಅದನ್ನ ಅರ್ಧಕ್ಕೆ ತಂದಿಟ್ಟಿದ್ ಯಾರು? ಗಂಗಾನೇ ಅಲ್ವಾ? ಹಂಗ್ ನೋಡಿದ್ರೆ ಶಂಕರ ಜೀವನ ಪೂರ್ತಿ ಇವಳಿಗೆ ಋಣಿಯಾಗಿರ್ಬೇಕು ಕಣವ ಅಂತ ಪಾರ್ವತಿ ಹೇಳ್ತಾರೆ. ಆಗ ಅತ್ಯವ, ನಮ್ ಶಂಕರನು ಒಳ್ಳೆಯವನಲ್ವೇ? ಏನೋ ಪಾಪ ಅವನ್ ಮನ್ಸಿಗೂ ಹೊಸಿ ನೋವಾಗಿದೆ, ಅದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಂತ ಸುನಂದ ಹೇಳ್ತಾಳೆ. ಏನ್ ಸುನಂದ ಅದು, ಆ ಬಿಟ್ಟೋಗಿರೋ ಗೌರಿನ ನೆನ್ಸ್ಕೊಂಡು ಆ ಪಾರ್ಟಿ ಕೊರಗ್ತಾ ಇದ್ರೆ ಅವನ್ ಜೀವನನ ಅವನ್ ಕೈಯಾರೆ ಹಾಳು ಮಾಡ್ಕೊಳ್ಳೋದಲ್ದೆ ಪಾಪ ಇವಳ ಜೀವನನು ಮಾಡ್ತವನೆ. ಇದನ್ನೆಲ್ಲ ನೋಡ್ಕೊಂಡು ನಾನು ಸುಮ್ಕಿರೋಕ್ ಆಗೋದಿಲ್ಲ ಅಂತ ಅವನ ಹತ್ರ ಮಾತಾಡಿದ್ರೆ ನನಗೂ ಉತ್ತರ ಕೊಡದೆ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಹೊರಟೋಗ್ತಾನೆ. ನಾನು ಇವತ್ ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅಂತ ಕಾಯ್ಕೊಂಡು ಕುಂತೀವ್ನಿ, ಇದ್ಯಾಕೋ ಸರಿ ಹೋಗಕ್ ಕಾಣಿಸ್ತಿಲ್ಲ, ಕಾಯೋದ್ರಲ್ಲಿ ಅರ್ಥನೇ ಇಲ್ಲ ಬಿಡು ಅಂತ ಪಾರ್ವತಿ ಹೇಳ್ತಾಳೆ. ಹಂಗಿದ್ರೆ ಇವಾಗ ಏನ್ ಮಾಡಕ್ಕಾಗುತ್ತೆ ಅತ್ತೆವ್ವ ಅಂತ ಸುನಂದ ಮತ್ತೆ ಕೇಳ್ತಾಳೆ. ಏನು ಮಾಡಕ್ ಆಗಕ್ಕಿಲ್ಲ ಅಂತ ಕೈ ಚೆಲ್ಲಿ ಕುತ್ಕೊಂಡ್ರೆ ಏನು ಮಾಡಕ್ ಆಗಕ್ಕಿಲ್ಲ ಸುನಂದ, ನೀನೇ ಹೇಳು, ಈ ಹುಡುಗಿ ಇನ್ನು ಎಷ್ಟು ವರ್ಷ ಅಂತ ಕಾಯ್ಬೇಕು? ಅವನಾಗ ಅವನೇ ಅರ್ಥ ಮಾಡ್ಕೊಂತಾನೆ ಅಂತ ಸುಮ್ಕೆ ಇದ್ರೆ ಅವನು ಅರ್ಥ ಮಾಡಕ್ಕಳಕೆ ಇಲ್ಲ ಅಂತ ಪಾರ್ವತಿ ಹೇಳ್ತಾರೆ. ನೀವ್ ಹೇಳೋದು ಸರಿ ಇದೆ ಅತ್ತೆವ್ವ, ಪಾಪ ಅವನಿಗೂ ಎಲ್ಲ ಮರೆಯೋದಕ್ಕೆ ಹೊಸಿ ಟೈಮ್ ಕೊಡ್ಬೇಕು ಅಲ್ವೇ ಅಂತ ಸುನಂದ ಹೇಳ್ತಾಳೆ. ಇನ್ನು ಎಷ್ಟಂತ ಟೈಮ್ ಕೊಡಕ್ಕಾಗುತ್ತೆ ಸುನಂದ, ಇನ್ನು ಕಾಯಕ್ಕೆ ಆಗಕ್ಕಿಲ್ಲ. ಅವನಿಗೆ ಇಷ್ಟ ಇಲ್ಲ ಅಂದ್ರೂ ಬಲವಂತವಾಗಿ ಸಂಸಾರ ಮಾಡು ಅಂತ ಹೇಳ್ತೀನಿ. ಮುಂದಿನ ವರ್ಷದೊಳಗಡೆ ಇವರಿಬ್ರಿಗೂ ಒಂದು ಮದುವೆ ಆಗ್ಬೇಕು ಅಷ್ಟೇಯ ಅಂತ ಪಾರ್ವತಿ ಹೇಳಿದಾಗ ಈ ಕಡೆ ಗಂಗಾ ಮುಖದಾಗಿ ಲೈಟ್ ಆಗಿ ಸ್ಮೈಲ್ ಬರ್ತಾ ಇರುತ್ತೆ. ಕಡೆ ಆನಂದ್ ಮನೇಲಿ ಯಾರು ಇಲ್ದಿರೋದ್ನ ನೋಡ್ಕೊಂಡು ಇವತ್ತು ಮನೇಲಿ ಯಾರು ಇಲ್ಲ, ವಾಸಂತಿ ಹತ್ರ ನನ್ ಮನ್ಸಲ್ಲಿ ಇರೋದ್ನ ಹೇಳ್ಕೋಬೇಕು ಅಂದ್ರೆ ಆ ಗೌರಿ ಮತ್ತೆ ವಿಜಯ್ ಬಂದು ಏನಾದ್ರೂ ಹೊಸ ಪ್ಲಾನಿಂಗ್ ಪ್ಲಾನಿಂಗ್ ಅಂತಾನೆ ಇರ್ತಾರೆ. ಅದಕ್ಕೆ ಈ ಸಾರಿ ನನ್ ಮನ್ಸಲ್ಲಿ ಇರೋದನ್ನ ಅವರಿಬ್ರು ಬರೋ ಅಷ್ಟರಲ್ಲಿ ವಾಸಂತಿ ಮುಂದೆ ಹೇಳಲೇಬೇಕು ಅಂತ ಆನಂದ್ ತನಗ್ ತಾನೇ ಧೈರ್ಯ ತಗೊಂಡು ಅಡ್ಗೆ ಮನೇಲಿರೋ ವಾಸಂತಿ ಹತ್ರ ವಾಸಂತಿ ವಾಸಂತಿ ಹತ್ರ ಅಂತ ಕರೀತಾ ವಾಸಂತಿ ಮುಂದೆ ಬಂದು ನಿಂತ್ಕೊಂಡಾಗ ವಾಸಂತಿ ಏನು ಅಂತ ಕೇಳಿದಾಗ ಅಲ್ಲೇ ಟುಸ್ ಪಟಾಕಿ ಆಗ್ಬಿಡ್ತಾರೆ ಆನಂದ್. ಇನ್ನೊಂದ್ ಕಡೆ ಸ್ಟೇಜಿಗೆ ಒಂದಾದ್ಮೇಲೆ ಒಂದು ಜೋಡಿ ಬಂದ್ಬಿಟ್ಟು ಡಾನ್ಸ್ ಮಾಡಿ ಹೋಗ್ತಾ ಇರ್ತಾರೆ. ಅದೇ ಟೈಮಲ್ಲಿ ವಾಚ್ಮ್ಯಾನ್ ನೆಕ್ಸ್ಟ್ ಬರೋದೇ ಆ ನಾನು ಹೊಡೆದ್ನಲ್ಲ ಆ ಅವರಿಬ್ರು ಕಾಣು, ಯಾವುದೇ ಕಾರಣಕ್ಕೂ ಅವರಿಬ್ರು ಗೆಲ್ಲೇಬಾರ್ದು ಅಂತ ಇನ್ನೊಬ್ಬ ವಾಚ್ಮ್ಯಾನ್ ಹತ್ರ ಹೇಳ್ತಾನೆ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಈಗ ಏನ್ ಮಾಡಕ್ ಹೊರಟಿದ್ಯಾ ಅಂತ ಮತ್ತೊಬ್ಬ ವಾಚ್ಮ್ಯಾನ್ ಕೇಳ್ತಾನೆ. ಆಗ ಅವರು ಸ್ಟೇಜ್ ಮೇಲೆ ಸರಿಯಾಗಿ ಡಾನ್ಸ್ ಮಾಡ್ಲೇಬಾರ್ದು, ಮಾಡಿದ್ರು ಕಪ್ ಮಾತ್ರ ಇವತ್ತು ಅವ್ರು ಗೆಲ್ಲೇಬಾರ್ದು, ಆ ರೀತಿ ಅವರಿಗೆ ಬುದ್ಧಿ ಕಲಿಸ್ತೀನಿ ಅಂತ ವಾಚ್ಮ್ಯಾನ್ ಹೇಳ್ತಾನೆ. ಹೌದಾ, ಆತರ ಏನ್ ಮಾಡಕ್ ಹೊರಟಿದ್ಯಾ ಅಂತ ಇನ್ನೊಬ್ಬ ವಾಚ್ಮ್ಯಾನ್ ಕೇಳಿದಾಗ ಸ್ಟೇಜ್ ಮೇಲೆ ಎಣ್ಣೆ ಚೆಲ್ತೀನಿ, ಆ ಎಣ್ಣೆ ಇದ್ದಾಗ ಅದ್ರ ಮೇಲೆ ಅವರಿಗೆ ಡಾನ್ಸ್ ಮಾಡಕ್ ಆಗೋದೇ ಇಲ್ಲ ಅಂತ ವಾಚ್ಮ್ಯಾನ್ ಹೇಳಿದಾಗ ಎಣ್ಣೆನ ಸ್ಟೇಜ್ ಮೇಲೆ ಹೇಗೋ ಚೆಲ್ತೀಯಾ ಅಂತ ಇನ್ನೊಬ್ಬ ವಾಚ್ಮ್ಯಾನ್ ಕೇಳ್ತಾನೆ. ನಾನು ಅದನ್ನೆಲ್ಲ ನೋಡ್ಕೊಂತೀನಿ, ನೀನು ಇವಾಗ ಹೋಗ್ಬಿಟ್ಟು ಫ್ಯೂಸ್ ನ ಕಿತ್ತಾಕು, ಫ್ಯೂಸ್ ಕಿತ್ ನಾನ್ ಹೇಳ್ತೀನಿ, ಅಲ್ಲಿ ತನಕ ಫ್ಯೂಸ್ ನ ವಾಪಸ್ ಹಾಕಕ್ ಹೋಗ್ಬೇಡ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಆ ವಾಚ್ಮ್ಯಾನ್ ಅಲ್ಲಿಂದ ಹೋದ್ರೆ ಈ ಕಡೆ ವಾಚ್ಮ್ಯಾನ್ ಸ್ಟೇಜ್ ತುಂಬಾ ಎಣ್ಣೆನ ಚೆಲ್ಲಿರ್ತಾನೆ. ಇನ್ನೊಂದ್ ಕಡೆ ಗೌರಿ ಭುವಿಗೋಸ್ಕರ ಕಾಯ್ತಾ ಇರುವಾಗ ಗೌರಿ ಫೋನ್ ರಿಂಗ್ ಆಗುತ್ತೆ. ಮೇಡಮ್, ನೀವ್ ಹೇಳಿರೋ ಆ ಗ್ಯಾಂಗ್ಸ್ಟರ್ ಎಲ್ಲ ಸಿಕ್ಕಾಕೊಂಡಿದ್ದಾರೆ ಮೇಡಮ್, ನೀವ್ ಈಗ ಬಂದ್ರೆ ಅವ್ರೆಲ್ರನ್ನೂ ಒಂದೇ ಸರಿಗೆ ಹಿಡಿದು ಹಾಕ್ಬಹುದು ಅಂತ ಹೇಳಿದಾಗ ಹೌದಾ ಸರಿ ನಾನು ಬರ್ತೀನಿ ಅಂತ ಗೌರಿ ಫೋನ್ ಮಾಡ್ಬಿಟ್ಟು ತುಂಬಾನೇ ಚಿಂತೆ ಮಾಡ್ತಾ ಇರುವಾಗ ಅದನ್ನ ನೋಡ್ಕೊಂಡು ವಿಜಯಮ್ಮ ಯಾಕೆ ಅವ್ರಿಗೆ ಏನಾಯ್ತು ಅಂತ ಕೇಳ್ತಾರೆ. ಅದು ಮಗಳು ಡಾನ್ಸ್ ಪ್ರೋಗ್ರಾಮ್ ನೋಡೋದಾ ಅಥವಾ ನನ್ನ ಕರ್ತವ್ಯ ನಿರ್ವಹಿಸೋದ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಗೌರಿ ಹೇಳಿದಾಗ ಏನಾಯ್ತು ಇವಾಗ ಅಂತ ಮತ್ತೆ ವಿಜಿ ಕೇಳ್ತಾರೆ. ಅದು ನಾನೊಂದು ಪ್ರಾಜೆಕ್ಟ್ ತಗೊಂಡಿದ್ನಲ್ಲ ಗ್ಯಾಂಗ್ಸ್ಟರ್, ಅದು ಅವ್ರು ಇವತ್ತು ಸಿಕ್ಕಾಕೊಂಡಿದಾರಂತೆ, ಅಲ್ಲಿಗೆ ನನ್ನನ್ನ ಕರೀತಿದ್ದಾರೆ ಅಂತ ಹೇಳಿದಾಗ, ಸರಿ ಆಯ್ತು ಗೌರಿ, ನಾನು ಇಲ್ಲೆಲ್ಲ ನೋಡ್ಕೊಂತೀನಿ, ನೀನ್ ಹೊರಡು ಅಂತ ಹೇಳಿದಾಗ, ಸರಿ ಅಕ್ಕ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿಂದ ಹೋದ್ರೆ ಈ ಕಡೆ ಉಸ್ಸಪ್ಪ ಅಂತ ವಿಜಿ ಉಸಿರು ತಗೊಂತಾ ಇರ್ತಾಳೆ. ಇನ್ನೊಂದ್ ಕಡೆಗೆ ನೆಕ್ಸ್ಟ್ ಜೋಡಿ ಶಂಕರ ಮತ್ತೆ ಭುವಿ ಅಂತ ಕರೆದಾಗ ಇಬ್ರು ಡಾನ್ಸ್ ಅಲ್ಲಿ ಇಬ್ರು ಸ್ಟೇಜಿಗೆ ಬಂದು ಡಾನ್ಸ್ ಮಾಡಕ್ಕೆ ಶುರು ಮಾಡ್ತಾರೆ. ಅದೇ ಟೈಮಲ್ಲಿ ಇಬ್ರು ಕಾಲು ಜಾರಿ ಕೆಳಗಡೆ ಬಿದ್ದು ಹೋಗ್ತಾರೆ. ಅದನ್ನ ನೋಡಿ ಎಲ್ರು ಶಾಕ್ ಆಗ್ತಾರೆ. ಕಡೆ ಚಿಕ್ಕ ಚಿಕ್ಕ ಮಕ್ಕಳಂತೂ ಅದನ್ನ ನೋಡಿ ಜೋರಾಗಿ ನಗಕ್ಕೆ ಶುರು ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಶಂಕರ ಜಾರಿ ಬಿದ್ದಿರೋ ಭುವಿನ ಎದೆ ಮೇಲೆ ಮಲ್ಸ್ಕೊಂಡು ಆರಾರೀರಾರೋ ಅಂತ ಹೇಳಿ ಅದೇ ಸಾಂಗಿಗೆ ಮತ್ತೆ ಕಂಟಿನ್ಯೂ ಆಗಿ ಡಾನ್ಸ್ ಮಾಡಕ್ಕೆ ಶುರು ಮಾಡ್ತಾನೆ. ನಿಂತ್ಕೊಂಡು ಡಾನ್ಸ್ ಮಾಡಿದ್ರೆ ಕಾಲ್ ಜಾರುತ್ತೆ ಅಂತ ತನ್ನ ಮಂಡಿಯಲ್ಲೇನೆ ಮಗುನ ಎತ್ಕೊಂಡು ಶಂಕರ ಡಾನ್ಸ್ ನ ಫುಲ್ ಮಾಡಿ ಮುಗಿಸ್ಬಿಡ್ತಾನೆ. ಅದನ್ನ ನೋಡ್ಕೊಂಡು ಎಲ್ರಿಗೂ ಫುಲ್ ಖುಷಿಯಾಗಿ ಇರೋ ಬರೋ ಜನರೆಲ್ಲ ಎದ್ದು ಫುಲ್ ಕ್ಲಾಪ್ಸ್ ಹೊಡೆಯಕ್ಕೆ ಶುರು ಮಾಡ್ತಾರೆ. ಅದನ್ನ ನೋಡ್ಕೊಂಡು ಶಂಕರ ಮತ್ತೆ ಭುವಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಇನ್ನೊಂದ್ ಕಡೆ ಏನಕ್ಕೆ ಅಡ್ಗೆ ಮನೆಗೆ ಬಂದಿರೋದು ಅಂತ ವಾಸಂತಿ ಕೇಳಿದಾಗ, ಅದು ನೀನು ಅಡ್ಗೆ ಮನೆಯಲ್ಲಿ ಏನ್ ಮಾಡ್ತಿದ್ಯಾ ಅಂತ ಕೇಳಕ್ ಬಂದೆ ಅಷ್ಟೇ ಅಂತ ಆನಂದ್ ಹೇಳ್ತಾರೆ. ನೋಡಿ, ಅಡ್ಗೆ ಇನ್ನ ಆಗಿಲ್ಲ, ತುಂಬಾನೇ ಲೇಟ್ ಆಗುತ್ತೆ, ಅಡ್ಗೆ ಟೇಸ್ಟ್ ಮಾಡಕ್ಕೂ ಹಾಗೆ ಹೀಗೆ ಅಂತ ನೀವು ಬಂದಿದ್ರೆ ನಿಮ್ ಕಾಲ್ ನೋಯುತ್ತೆ ಅಷ್ಟೇನೆ ಅಂತ ವಾಸಂತಿ ಹೇಳಿದಾಗ, ಮನ್ಸು ಮನ್ಸು ನೋಯ್ತಿದೆ ಅಂತ ಆನಂದ್ ಹೇಳ್ತಾರೆ. ಆಗ ಏನು ಅಂತ ವಾಸಂತಿ ಕೇಳಿದಾಗ, ಅಂದ್ರೆ ನಿಂತು ನಿಂತು ಸುಸ್ತಾಗುತ್ತೆ ಅಂತ ಹೇಳಕ್ ಬಂದೆ ಅಷ್ಟೇ ಅಂತ ಆನಂದ್ ಅವರು ಹೇಳ್ತಾರೆ. ನೋಡಿ, ಏನೇನೋ ನಾಟಕ ಆಡ್ಕೊಂಡು ಮತ್ತೆ ಸಕ್ಕರೆ ಗಿಕ್ಕರೆ ತಿನ್ನಕ್ಕಂತ ಬಂದ್ರು, ನಾನ್ ಮಾತ್ರ ಸುಮ್ನೆ ಇರೋದಿಲ್ಲ ಆನಂದ್ ಅಂತ ವಾಸಂತಿ ಅವರು ರೇಗ್ತಾರೆ. ಆಗ ಆನಂದ್ ಅವರು ಏನ್ ವಾಸಂತಿ ಅಂತ ಹೇಳಿದಾಗ, ಏನ್ ಏನು ಅಡಿಗೆ ಮನೆಗೆ ಬಂದು ಸಕ್ಕರೆ ಡಬ್ಬನ ಹುಡುಕಿ ಸಕ್ಕರೆ ಬಾಯ್ಗೆ ಹಾಕೊಂಡು ಹೋಗೋದು ನಿಮ್ಗೇನು ಹೊಸ್ತಲ್ವ ಅಲ್ವಾ ಅಂತ ವಾಸಂತಿ ಅವರು ಮತ್ತೆ ಕೇಳ್ತಾರೆ. ಏನ್ ವಾಸಂತಿ ಹೀಗ್ ಮಾತಾಡ್ತಿದೀಯಾ? ಸಕ್ಕರೆ ಕಂಡ್ರೆ ಎಲ್ರಿಗೂ ಇಷ್ಟ ಗೊತ್ತು, ನನ್ನಂತವ್ರಿಗೂ ಇಷ್ಟ ಇರುತ್ತೆ, ನಿನ್ಗೂ ಇಷ್ಟ ಇದೆಯಾ ಅಂತ ಆನಂದ್ ಅವರು ಕೇಳಿದಾಗ, ಏನೋ ಅಂತ ವಾಸಂತಿ ಅವರು ಕೇಳ್ತಾರೆ. ಅದು ಸಕ್ಕರೆ ಇಷ್ಟ ಅಲ್ವಾ ನಿನ್ಗೆ? ಈ ಇಷ್ಟ ಇರೋದನ್ನ ಎಲ್ರಿಗೂ ಹೇಳ್ಬೇಕು ವಾಸಂತಿ. ವಾಸಂತಿ, ಒಂದು 40 ವರ್ಷದ ಕೆಳಗೆ ಯಾರತ್ರ ಒಬ್ರ ಹತ್ರ ಏನಾದ್ರೂ ಹೇಳ್ಬೇಕು ಅನ್ಕೊಂಡಿರೋದು ಅವರಿಗೆ ಹೇಳ್ಕೊಳಕ್ಕೆ ಅವಕಾಶನೇ ಸಿಕ್ಕಿಲ್ಲ, ಅದಕ್ಕೋಸ್ಕರ ಈಗ್ಲೂ ಮನ್ಸಲ್ಲೆಲ್ಲ ಒದ್ದಾಡ್ಕೊಂತಾನೆ ಇರ್ತಾರೆ. ನಿನಗೆ ಯಾತರ ಯಾವತ್ತಾದ್ರೂ ಅನ್ಸಿದ್ಯಾ ಅಂತ ಆನಂದ್ ಅವರು ಪ್ರಶ್ನೆ ಕೇಳಿದಾಗ ವಾಸಂತಿ ಅವರು ಯೋಚನೆ ಮಾಡ್ಬಿಟ್ಟು, ಹ್ಮ್ ಹ್ಮ್ ನನ್ಗೆ ಯಾವತ್ತೂ ಅನ್ಸಿಲ್ಲಪ್ಪ ಅಂತ ವಾಸಂತಿ ಅವರು ಹೇಳ್ತಾರೆ. ಅನ್ಸಿಲ್ಲ, ನಿನ್ಗೆ ಅನ್ಸಿಲ್ಲ, ನನ್ನಂತವ್ರಿಗೆ ಗೊತ್ತಾಗಿದೆ ನಿನ್ಗೆ ಅನ್ಸಿಲ್ಲ ಅಂತ, ಅದಕ್ಕೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾನೆ ಇರ್ತಾರೆ. ಅಲ್ಲ ಇವಾಗ ಅಂತ ಏನೇನೋ ಆನಂದ್ ಅವರು ಮಾತಾಡ್ತಿರುವಾಗ, ಅಯ್ಯೋ ಇವಾಗ ಏನ್ ಹೇಳಕ್ ಬಂದಿದ್ದೀರಾ, ಮೊದ್ಲು ಅದನ್ನ ಹೇಳಿ ಅಂತ ವಾಸಂತಿ ಅವರು ರೇಗ್ತಾರೆ. ಆಗ ಆನಂದ್ ಅವರು, ವಾಸಂತಿ ನಿಮ್ಗೆಲ್ಲಾನು ಅರ್ಥ ಆಗುತ್ತೆ, ನಾನ್ ಏನ್ ಹೇಳ್ಬೇಕು ಅನ್ಕೊಂಡಿದೀನಿ ಅದು ಅರ್ಥ ಆಗಲ್ವಾ ಅಂತ ಆನಂದ್ ಅವರು ಕೇಳಿದಾಗ, ನನ್ಗೆ ಅರ್ಥ ಆಗಲ್ಲ ಅಂತ ವಾಸಂತಿ ಅವರು ಹೇಳ್ತಾರೆ. ಅರ್ಥ ಆಗಲ್ವಾ? ಸರಿ ವಾಸಂತಿ ಹೇಳ್ತೀನಿ. ನೀನು ಎಲ್ರು ಇದ್ದಾಗ ಎಲ್ರ ಜೊತೆಗೆ ಸಂತೋಷವಾಗಿ ಮಾತಾಡ್ತಿರ್ತೀಯ, ಆದ್ರೆ ನಾವಿಬ್ರೇ ಇದ್ದಾಗ ನಾನ್ ಮಾತಾಡಕ್ ಬಂದಾಗ ಯಾಕೆ ಈ ರೀತಿ ಸಿಡುಕೊಂಡ್ ಮಾತಾಡ್ತಿರ್ತೀಯ? ಈ ಬಡಪಾಯಿ ಮೇಲೆ ನಿನ್ಗಷ್ಟು ಕರುಣೆ ಇಲ್ವಾ ಅಂತ ಆನಂದ್ ಅವರು ಕೇಳ್ತಾರೆ. ಏನು ನೀವು ಬಡಪಾಯಿನ? ನಿಮ್ ಸವಾರಿ ಅಡ್ಗೆ ಮನೆ ತನಕ ಮೊದ್ಲು ಯಾಕೆ ಬಂತು ಅಂತ ಆ ವಿಷಯನ ಹೇಳಿ ಅಂತ ವಾಸಂತಿ ಅವರು ಕೇಳ್ತಾರೆ. ಆಗ ಇನ್ಯಾತಕ್ಕೆ ಮಾತಾಡೋದಕ್ಕೆ, ಮನ್ಸಲ್ಲಿರೋ ವಿಷಯನ ಹೇಳೋದಕ್ಕೆ ಅಂತ ಆನಂದ್ ಅವರು ಹೇಳಿದಾಗ, ಸರಿ ಆಯ್ತು, ಮೊದ್ಲು ಅದು ಏನು ಅಂತ ಹೇಳಿ ಅಂತ ವಾಸಂತಿ ಅವರು ಕೇಳ್ತಾರೆ. ವಾಸಂತಿ, ನಾನ್ ನಿನಗೊಂದು ವಿಚಾರನ ನೆನಪಿಸ್ತೀನಿ. 40 ವರ್ಷದ ಹಿಂದೆ ನಾವು ಓದ್ತಾ ಇರುವಾಗ ಇರಬಹುದು, ಸಿನಿಮಾ ನೋಡ್ಬೇಕು ಅಂತ ನಾನು ನೀನು ಇಬ್ರು ಅನ್ಕೊಂಡ್ವಿ. ನಾನ್ ಅನ್ಕೊಂಡೆ ಯಾವತ್ತು, ನೀನ್ ಅನ್ಕೊಂಡೆ ಇಲ್ವೋ ಗೊತ್ತಿಲ್ಲ ಅಂತ ಆನಂದ್ ಹೇಳಿದಾಗ ಹ್ಞೂ ಹೇಳಿ ಮುಂದೆ ಅಂತ ವಾಸಂತಿ ಅವ್ರು ಹೇಳ್ತಾರೆ. ಅವತ್ತು ನಾನು ಹೋಗ್ಬೇಕಲ್ಲ ಅಂತ ಕೇಳೋಣ ಅಂತ ನಿನ್ನ ಹತ್ರ ಬಂದೆ. ಆವತ್ತು ನಾನು ಇದೇ ತರ ಬಂದಿದ್ದಕ್ಕೆ, ನೀನ್ ಇದೇ ತರ ರೇಗಿದ್ದಕ್ಕೆ ಅವತ್ತು ನಾನು ಕೇಳಲೂ ಇಲ್ಲ, ಉತ್ತರನೂ ಸಿಕ್ಕಿಲ್ಲ ನನ್ಗೆ. ಅದಕ್ಕೆ ಆವತ್ತಿಂದು ಇವತ್ ಕೇಳೋಣ ಅಂತ ಅನ್ಕೊಂಡಿದೀನಿ ಅಂತ ಆನಂದ್ ಅವ್ರು ಹೇಳಿದಾಗ, ಇಷ್ಟು ವರ್ಷ ಮರ್ತಿದ್ದನ್ನ ಇವಾಗ ನೆನ್ಪ್ ಮಾಡ್ಕೊಂತಿದ್ದೀರಾ, ಏನ್ರಿ ಏನ್ರಿ ಅಂತದ್ದು ಅಂತ ವಾಸಂತಿ ಅವರು ರೇಗ್ತಾರೆ. ಅದನ್ನ ನೋಡ್ಕೊಂಡು ಆನಂದ್, ಅದು ಇವಾಗ ರಾಹುಕಾಲ, ಏನು ಹೇಳ್ಬೇಕಂತ ಬಂದೆ ಮರ್ತೋಯ್ತು, ಆಮೇಲೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಆನಂದ್ ಹೊರಟೋದ್ರೆ ಆನಂದ್ ಆನಂದ್ ಅಂತ ವಾಸಂತಿಯರು ಕರೆದ್ಬಿಟ್ಟು ನಂತರ ಪಾಪ ಏನು ಹೇಳ್ಬೇಕು ಅಂತ ಬಂದ್ರು. ನಾನು ಅವ್ರನ್ನ ತುಂಬಾನೇ ಕಾಡಿಸ್ತಾನೇ ಇದ್ದೀನಿ. ಆನಂದ್, ನೀವು ನಿಮ್ಮ ಮನ್ಸಿನ ಭಾವನೆನ ಹೇಳ್ಕೊಂತೀರಾ ಅಂತ ನಾನು ಕಾಯ್ತಾನೇ ಇದ್ದೀನಿ. ಆದ್ರೆ ಈ ತುಂಟಾಟಿಕೆ ಇನ್ನೂ ಸ್ವಲ್ಪ ದಿನ ಹಾಗೆ ಇರ್ಲಿ ಅಂತ ನನ್ನ ಆಸೆನೂ ಕೂಡ. ನೀವು ಹೇಳ್ತೀರಾ, ಹೇಳೇ ಹೇಳ್ತೀರಾ, ನಾನು ಕಾಯ್ತಾನೇ ಇರ್ತೀನಿ ಅಂತ ವಾಸಂತಿಯರು ನಕ್ಬಿಟ್ಟು ತನಗ್ ತಾನೇ ಹೇಳ್ಕೊಂತ ಇರ್ತಾರೆ. ಈ ಕಡೆ ಆನಂದ್ ಹೊರಗಡೆ ಬಂದ್ಬಿಟ್ಟು ಯಾರು ಇಲ್ಲ, ಹೇಳೋಣ ಮನ್ಸಿನ ಮಾತು ಅಂತ ಅನ್ಕೊಂಡಿದ್ದೆ, ಆದ್ರೆ ಹೇಳೋದಕ್ಕೆ ಧೈರ್ಯನೇ ಬರ್ತಾ ಇಲ್ಲ. 40 ವರ್ಷನೇ ಕಾದಿದ್ದೀನಿ ಅಂತೆ, ಇನ್ನ 5 ವರ್ಷ ಕಾಯ್ತೀನಿ, ಒಳ್ಳೆ ಸಮಯ ನೋಡ್ಕೊಂಡು ಮನ್ಸಲ್ಲಿರೋ ಮಾತನ್ನ ಹೇಳೇ ಹೇಳ್ತೀನಿ, ಯಾವತ್ತು ಒಳ್ಳೆ ಸಮಯ ಬರುತ್ತೋ ದೇವ್ರೇ ಅಂತ ಕೈ ಮುಕ್ಕೊಂಡು ಮೇಲ್ಗಡೆ ನೋಡ್ತಾ ಇರ್ತಾನೆ ಆನಂದ್. ಇನ್ನೊಂದ್ ಕಡೆ ಸ್ಟೇಜಿಗೆ ಮತ್ತೆ ಆ ಹೋಸ್ಟ್ ಬಂದ್ಬಿಟ್ಟು, ಇವಾಗ ನಾವು ಮತ್ತೆ ಶಂಕರನ್ ಡಾನ್ಸ್ ನೋಡಿದ್ವಿ, ನಂತರ ಎಲ್ರು ಎದುರು ನೋಡ್ತಿರೋ ಅಂತಿಮ ಘಟ್ಟ ಬಂದೇ ಬಿಟ್ಟಿದೆ. ಈ ಡಾನ್ಸ್ ಕಾಂಪಿಟೇಷನ್ ಅಲ್ಲಿ ಯಾವ ಜೋಡಿ ಗೆದ್ದಿದೆ ಅನ್ನೋ ಹೇಳೋ ಸಮಯ ಇವಾಗ ಬಂದಿದೆ. ಅದಕ್ಕೆ ಪ್ಲೀಸ್ ಜಡ್ಜಸ್ ನ welcome ಮಾಡ್ತಾ ಇದ್ದೀನಿ ಅಂತ ಯೆಲ್ಲೋ ಕಲರ್ ಅಲ್ಲಿ ಕೂತ್ಕೊಂಡಿರೋ ಒಬ್ಬ ಜಡ್ಜಸ್ ನ welcome ಮಾಡ್ತಾರೆ ಸ್ಟೇಜಿಗೆ. ಆ ವ್ಯಕ್ತಿ ಸ್ಟೇಜಿಗೆ ಹೋಗ್ತಾನೆ. ನಂತರ ಆ ವ್ಯಕ್ತಿ, ಎಲ್ರಿಗೂ ನಮಸ್ಕಾರ, ನನ್ಗೆ ಗೊತ್ತು ನೀವೆಲ್ಲರೂ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀರಾ, ನಾನು ನನ್ನ ತೀರ್ಪನ್ನ ಹೇಳೋದಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಮೊದಲನೇಯಾಗಿ ಮೂರನೇ ಪ್ರಶಸ್ತಿ ತಗೊಂಡಿರೋದು ಉಮೇಶ್ ಮತ್ತೆ ಸೂರ್ಯ ಅಂತ ಒಂದ್ ಜೋಡಿನ ಕರೀತಾರೆ. ಎರಡನೇ ಪ್ರಶಸ್ತಿ ಕೂಡ ಇನ್ನೊಂದ್ ಜೋಡಿಗೆ ಕೊಡ್ತಾರೆ. ನಂತರ ಮೊದಲನೇ ಬಹುಮಾನ ಭುವಿ ಮತ್ತೆ ಶಂಕರ್ ಅಂತ ಜೋರಾಗಿ ಕಿರಿಸ್ತಾರೆ. ಅದನ್ನ ಕೇಳಿಸ್ಕೊಂಡು ಎಲ್ರು ಫುಲ್ ಕ್ಲಾಪ್ಸ್ ಹೊಡಿಯಕ್ಕೆ ಶುರು ಮಾಡ್ತಾರೆ. ಈ ಕಡೆ ಶಂಕರ ಮತ್ತೆ ಭುವಿಗಂತೂ ತುಂಬಾನೇ ಖುಷಿ ಆಗ್ತಿರುತ್ತೆ. ನಂತರ ಕಾರ್ಯಕ್ರಮದ ವಿಜೇತರು ಯಾರಂತ ಗೊತ್ತಾಯ್ತಲ್ಲ, ಈಗ ಅವರಿಂದ ಒಂದು ಎರಡು ಮಾತುಗಳನ್ನ ಕೇಳೋಣ ಅಂತ ಶಂಕರನ್ ಕೈಗೆ ಅಲ್ಲಿರೋ ಹೋಸ್ಟ್ ಮೈಕ್ ನ ಕೊಡ್ತಾರೆ. ಆಗ ಶಂಕರ ಮೈಕ್ ತಗೊಂಡು, ನನಗೆ ಈ ರೀತಿ ಮಾತಾಡಕ್ಕೆಲ್ಲ ಬರಲ್ಲ, ನಮ್ ರೌಡಿ ಬೇಬಿ ಮಾತಾಡ್ತಾಳೆ ಅಂತ ಮೈಕ್ ನ ರೌಡಿ ಬೇಬಿ ಕೈಗೆ ಕೊಡ್ತಾನೆ ಶಂಕರ್. ನಂತರ ಎಲ್ರಿಗೂ ನಮಸ್ಕಾರ, ಈ ನನ್ನ ಪ್ರೈಸ್ ನ ನಮ್ಮ ಅಪ್ಪಂಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ನಮ್ಮಪ್ಪ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ, ಅವರು ಹೇಗಿದ್ದಾರೆ ಅಂತಾನೂ ಗೊತ್ತಿಲ್ಲ. ಆದ್ರೆ ನನ್ನ ಜೀವನದಲ್ಲಿ ಒಂದಲ್ಲ ಒಂದಿನ ನೋಡ್ಬೇಕು ಅನ್ಕೊಂಡಿರೋ ಜೀವ ಅಂದ್ರೆ ಅದು ನಮ್ಮಪ್ಪ. ಯಾವಾಗ್ಲೂ ನಾನು ಅಪ್ಪನ ವಿಷಯಕ್ಕೆ ನಾನು ಎಲ್ರ ಜೊತೆಗೂ ಜಗಳ ಆಡ್ತೀನಿ. ಎಲ್ರು ನಮ್ಮಪ್ಪ ಎಲ್ಲಿ ಅಂತ ಕೇಳ್ತಾರೆ. ಆಗ ನನ್ಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಆದ್ರೆ ಅಪ್ಪ ನೀನು ಎಲ್ಲಿದ್ಯಾ ಅಂತ ನನ್ಗೆ ಗೊತ್ತಿಲ್ಲ, ಆದ್ರೆ ಈ ಕಪ್ಪು ನಿನ್ಗೇನೆ, ಆದ್ರೆ ಈ ಕಪ್ಪುನ ನನಗ್ ಕೊಡ್ಸ್ಬೇಕು ಅಂತ ನನ್ ಜೊತೆ ನಿಂತ್ಕೊಂಡಿರೋ ವಿಜಯಮ್ಮ ನನ್ ಫ್ರೆಂಡ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much friend, I love you ಅಂತ ಭುವಿ ಹೇಳಿದಾಗ ಶಂಕರ ಮಂಡಿ ಕಾಲು ಊರಿ ಕೂತ್ಕೊಂಡು ಮಗುನ ಗಟ್ಟಿಯಾಗಿ ತಪ್ಕೊಂತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.